ಹುಣ್ಣಿಮೆಯಂದು ಹಿರೇಮಠ ಸಂಸ್ಥಾನದ ಒಂದು ಅಡಿಯಲ್ಲಿ ಆಶ್ರಯದಲ್ಲಿ ಶರಣರ ವಚನ ಚಿಂತನ, ಶರಣರ ಕುರಿತು ಒಂದು ಸತ್ಸಂಗ ಇಲ್ಲಿ ಪ್ರತಿ ತಿಂಗಳ ಎರಡು ಕಾರ್ಯಕ್ರಮ ಅವ್ಯಾಹತವಾಗಿ, ಸಾಂಗವಾಗಿ, ಸುಸೂತ್ರವಾಗಿ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಸ- ನಡೆದುಕೊಂಡು ಬರ್ತಾ ಇವೆ. ಇದಲ್ಲದೆ ಅನೇಕ ಕಾರ್ಯಕ್ರಮಗಳು ಪೂಜ್ಯರು ಮಾಡ್ತಾ ಇದ್ದಾರೆ. ಇವತ್ತು ಮುನ್ನೂರ ಹದಿನೇಳನೇ ಮಾಸಿಕ ಶರಣ ಸಂಗಮ, ಮುನ್ನೂರ ಹದಿನಾರು ಕಾರ್ಯಕ್ರಮಗಳನ್ನ ಪೂರೈಸಿ ಇವತ್ತು ಮುನ್ನೂರ ಹದಿನೇಳನೇ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಶೀರ್ಷಿಕೆ, ಕಾರ್ಯಕ್ರಮದ ಟೈಟಲ್ ಶರಣ ಸಂಗಮ. ಇಲ್ಲಿ ಶರಣ ಸಂಗಮ ಅನ್ನುವಂಥದ್ದು ಶರಣರ ಸಂಘ ಅಥವಾ ವಚನಗಳ ಸಂಘ, ಶರಣರ ವಚನಗಳ ಚಿಂತನ, ಶರಣರ ಸಂದೇಶವನ್ನ ಕೇಳುವಂಥದ್ದು, ಶರಣರ ಕುರಿತು, ಶರಣರ ದಿವ್ಯ ಸಂದೇಶವನ್ನ ಕುರಿತು ನಾವು ನೀವೆಲ್ಲರೂ ಕೂಡಿ ಏನು ಚರ್ವಿತ ಚರ್ವಣ ಚರ್ಚೆ ಮಾಡ್ತೇವಲ್ಲ, ಚಿಂತನೆ ಮಾಡ್ತೇವಲ್ಲ, ಅದಕ್ಕೆ ಸತ್ಸಂಗ ಸತ್ಸಂಗ ಅನ್ನುವಂಥ ಮಾತಿನಲ್ಲಿ ನಾವು ಕರಿತಾ ಇದ್ದೇವೆ. ಇಂಥ ಈ ಸತ್ಸಂಗದ ಅವಶ್ಯಕತೆ ಅಥವಾ ಸತ್ಸಂಗದ ಮಹತ್ವ, ಸತ್ಸಂಗ ಅಂದ್ರೆ ಏನು, ಈ ಸತ್ಸಂಗ ಯಾಕೆ ಬೇಕು ಅನ್ನೋದ್ರ ಕುರಿತು ಒಂದ್ ಎರಡು ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛಾ ಪಡ್ತಾ ಇದ್ದೇನೆ. ಶರಣ ಬಂಧುಗಳೇ, ಒಬ್ಬ ಅನುಭಾವಿ ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ಅನಂತ ಕಾಲ ತಪವ ಮಾಡುವುದಕ್ಕಿಂತಲೂ, ಅನಂತ ಕಾಲ ತಪವ ಮಾಡುವುದಕ್ಕಿಂತಲೂ ಒಂದು ದಿನದ ಗುರು ಸೇವೆಯ ಫಲ ಅಧಿಕ. ಅನಂತ ಕಾಲ ಗುರು ಸೇವೆಯ ಮಾಡುವುದಕ್ಕಿಂತಲೂ ಒಂದು ದಿನ ಲಿಂಗ ಪೂಜೆ ಮಾಡುವುದು ಶ್ರೇಯಸ್ಸು. ಅನಂತ ಕಾಲ ಲಿಂಗ ಪೂಜೆ ಮಾಡುವುದಕ್ಕಿಂತ, ಅನಂತ ಕಾಲ ಲಿಂಗ ಪೂಜೆಯ ಮಾಡುವುದರಿಂದ ಬರುವಂತಹ ಫಲಕ್ಕಿಂತಲೂ ಒಂದು ದಿನದ ಜಂಗಮ ಸೇವೆಯ ಫಲ ಹೆಚ್ಚು. ಅನಂತ ಕಾಲ ಅನಂತ ಕಾಲ ಜಂಗಮ ಸೇವೆ, ಜಂಗಮ ದಾಸೋಹಕ್ಕಿಂತಲೂ ಒಂದು ನಿಮಿಷ ಶರಣರ ಅನುಭವ ಶ್ರೇಷ್ಠ ಅನ್ನುವಂತಹ ಮಾತನ್ನ ಆತ ಹೇಳ್ತಾನೆ. ಎಷ್ಟು ಸತ್ಸಂಗಕ್ಕೆ ಮಹತ್ವ ಅದ ಅನ್ನೋದನ್ನ ನಾವು ತಿಳ್ಕೊಳ್ತಾ ಇದ್ದೀವಿ, ಅರ್ಥ ಮಾಡ್ಕೊಳ್ತಾ ಇದ್ದೀವಿ.
ಬಿಡ್ರಿ.
ನಮ್ಮ ಮಡಿವಾಳಯ್ಯ ಸಾಲಿಯವರು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಚಪ್ಪಾಳೆ ಮುಖಾಂತರ ನಾವೆಲ್ಲರೂ ಸ್ವಾಗತ ಕೋರ್ತಾ ಇದ್ದೇವೆ.
ಕೊಡ್
ದಯವಿಟ್ಟು ಬರಬೇಕು ಮಡಿವಾಳಯ್ಯ.
ಕಿಲ್ ಕೊಡ್ ಕಿಲ್ ಕೂಡಿಸ್ತೀನಿ.
ದಯವಿಟ್ಟು ಶರಣರ ಸಂಘದ ಮಹತ್ವ ಹೇಳ್ತಾ ಇದ್ದೀನಿ.
ಇನ್ನೊಬ್ಬ ಒಬ್ಬ ಹಿಂದಿ ಕವಿ ಒಂದು ಮಾತು ಹೇಳ್ತಾ, ಸೌ ಕಾಮ್ ಛೋಡ್ಕರ್ ನಹಾನಾ ಚಾಹಿಯೆ, ಸೌ ಕಾಮ್ ಛೋಡ್ಕರ್ ನಹಾನಾ ಚಾಹಿಯೆ, ಹಜಾರ್ ಕಾಮ್ ಛೋಡ್ಕರ್ ಖಾನಾ ಚಾಹಿಯೆ, ಹಜಾರ್ ಕಾಮ್ ಛೋಡ್ಕರ್ ಖಾನಾ ಚಾಹಿಯೆ, ಲಾಖ ಲಾಖ ಕಾಮ್ ಛೋಡ್ಕರ್ ಸತ್ಸಂಗ ಕರ್ನಾ ಚಾಹಿಯೆ ಅನ್ನುವಂಥ ಮಾತನ್ನ ಅವ ಹೇಳ್ತ. ಎಷ್ಟು ಸತ್ಸಂಗದ ಮಹತ್ವದ. ಹಜಾರ್ ತೀರ್ಥ ಯಾತ್ರೆಗಳನ್ನ ಮಾಡ್ತಾ ಇದ್ದೇವೆ ನಾವು, ಎಲ್ಲವನ್ನ ಬಿಟ್ಟು ಮನೆ ಮಠ ಬಿಟ್ಟು ಎಲ್ಲೆಲ್ಲೋ ಹೋಗ್ತಾ ಇದ್ದೇವೆ. ಅದಕ್ಕೆ ಒಬ್ಬ ಕವಿ, ಒಬ್ಬ ಸಂತ ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ಏನಂದ್ರ, ದೇಹ ದಂಡಿಸಬೇಡ, ದೇಹ ದಂಡಿಸಬೇಕಾಗಿಲ್ಲ, ದೇಹ ದಂಡಿಸಬೇಡ, ಮನವ ನಿಲ್ಲಿಸಬೇಡ. ಯಾವುದೇ ಯೋಗ, ಹಠಯೋಗ, ಯಾವುದೇ ಯೋಗ ಮಾಡಬೇಕಾಗಿಲ್ಲ. ಮನವ ನಿಲ್ಲಿಸಬೇಡ, ಧನವ ನೀಗಿರಬೇಡ. ಮ- ಧನ ಬೇಡ ಅಂತಲ್ಲ, ಇರ್ಲಿ, ಧನ ಬಿಟ್ಟು ಹೋಗೋದಲ್ಲ, ಧನವ ನೀಗಿರಬೇಡ, ಮನೆ ಮಠ ತೊರೆಯಬೇಡ, ಮನೆ ಮಠ ತೊರೆಯಬೇಡ. ಇವುಗಳ ಮಧ್ಯದಲ್ಲಿದ್ದುಕೊಂಡೇ ಸತ್ಸಂಗದಲ್ಲಿ ಭಾಗಿಯಾಗು, ನಿನಗೆ ಸಾವಿರ ಸಾವಿರ ಪುಣ್ಯ ಬರ್ತನ್ನುವಂಥ ಮಾತನ್ನವ ಹೇಳ್. ಅಂಥ ಒಂದು ಫಲ ನಮ್ಮ ಸತ್ಸಂಗಕ್ಕಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ ಬಂಧುಗಳೇ. ಈ ಸತ್ಸಂಗ ಅಂದ್ರೆ ಏನು? ಸತ್ಯ ದರ್ಶನ. ಸತ್ಸಂಗ ಅಂದ್ರೆ ಸತ್ಯ ದರ್ಶನ ಮಾಡುವಂತಹ ಕನ್ನಡಿ, ಸತ್ಯ ದರ್ಶನ ಮಾಡುವಂತಹ ಕನ್ನಡಿ. ಇವತ್ತು ನಾವು ಕನ್ನಡಿ ಮುಂದ ನಿಂತ್ಕೊಳ್ತಾ ಇದ್ದೀವಿ, ಸಮಯ ಹೋಗಿದೆ ಗೊತ್ತಾಗೋದಿಲ್ಲ, ಸಮಯ ಕಳೀತಾ ಇದ್ದೀವಿ. ಎದಕ್ಕಾಗಿ? ನಮ್ಮ ಬಾಹ್ಯ ಸೌಂದರ್ಯಕ್ಕಾಗಿ, ಬಾಹ್ಯ ರೂಪವನ್ನು ನೋಡಿಕೊಳ್ಳುವುದಕ್ಕಾಗಿ. ಆದ್ರೆ ಆತ ಹೇಳ್ತಾ ಇದ್ದಾನೆ, ಅಂತರಂಗವನ್ನು ತೆರೆದೋರಿಸುವಂತಹ ಕನ್ನಡಿ ಯಾವ್ದಾದ ಇದ್ರ ಅದು ಸತ್ಸಂಗ ಅನ್ನುವಂತಹ ಮಾತನ್ನ ಅವ ಹೇಳ್ತ. ಶರಣ ಬಂಧುಗಳೇ, ಸತ್ಯ ದರ್ಶನ. ಸತ್ಯ ದರ್ಶನ ಅಂದ್ರೆ ಏನು? ಸತ್ಯ ದರ್ಶನ ಅಂದ್ರೆ ಏನು? ಇರುವ ಯಥಾವತ್ತಾದ ಜ್ಞಾನ, ಯಥಾರ್ಥ ಜ್ಞಾನ, ವಾಸ್ತವ ಜ್ಞಾನಕ್ಕೆ ಸತ್ಯ ಜ್ಞಾನ ಅಂತ ಕರೀತಾರ. ಸತ್ಯ ಜ್ಞಾನ ಅಂದ್ರೆ ಏನು? ಉದಾಹರಣೆ, ನಾವೇನ್ ತಿಳ್ಕೊಂಡಿವಿ? ಬಯಸಿದ್ದೆಲ್ಲ ನಮ್ಗೆ ಸಿಗಬೇಕು, ಸಿಕ್ಕಿದ್ದೆಲ್ಲ ನಮ್ಮ ಕೈ ಬಿಟ್ಟು ಹೋಗಬಾರ್ದು, ಇದು ನಾವು ತಿಳ್ಕೊಂಡಿದ್ದೀವಿ. ಅದು ಸತ್ಯಜ್ಞಾನ ಹಂಗಲ್ಲ, ಸತ್ಯಜ್ಞಾನ ಹಂಗಲ್ಲ. ನಾವು ಬಯಸಿದ್ದು ಯಾವುದು ಸಿಗೋದಿಲ್ಲ, ಸಿಕ್ಕಿದ್ದು ನಮ್ಮ ಕೈಲಾಗ ಯಾವತ್ತೂ ಇರೋದಿಲ್ಲ. ಇದು ಸತ್ಯ. So it is called truth. ಆದ್ರೆ ನಾವು ಸಿಗಲಿಲ್ಲ ಅಂತ ದುಃಖ ಮಾಡ್ಕೋತೀವಿ, ಸಿಕ್ಕಿದ್ದ ಕೈ ಬಿಟ್ಟು ಹೋದ್ರೆ ದುಃಖ ಮಾಡ್ಕೋತೀವಿ. ಉದಾಹರಣೆ ಉದಾಹರಣೆ ಹೇಳ್ಬೇಕು ಅಂದ್ರೆ, ಈಗ ಉದಾಹರಣೆ, ಯಾ ಅತ್ತಿಗೆ ಅಪೇಕ್ಷೆ ಎಲ್ಲ ಹೇಳ್ರಿ, ಸಸಿ ಮನೆಗೆ ಬರ್ಬೇಕು, ಬಿಸಿ ಬಿಸಿ ಅಡಿಗೆ ಮಾಡ್ಕೊಡ್ಬೇಕು, ಚಂದ ಆರಾಮ ನಾವು ಪಳಗಿ ಮೇಲೆ ಕುಂತಿರ್ಬೇಕಂತ ಯಾರಿಗೆ ಆಸೆ ಎಲ್ಲ ಹೇಳ್ರಿ? ಎಲ್ಲರಿಗೂ ಆಸೆ ಇದೆ. ಹಿಂಗೆ ಒಂದ್ಸಲ ಮದುವೆ ಮಾಡ್ಕೊಂಡು ಆ ಸಸಿ ಮನೆಗೆ ಬಂದವಂತ, ಸಸಿಗೆ ಅತ್ತಿ ಕೇಳ್ತಾವಂತ, ಏ ತಂಗಿ, ನಿನ್ನ ಇಡ್ಲಿ ಮಾಡ್ಲಾಕ್ ಬರ್ತದ? ಬರ್ತದ. ದೋಸೆ ಮಾಡ್ಲಾಕ್ ಬರ್ತದ? ಬರ್ತದ. ಮತ್ತೊಂದ್ ಮತ್ತೊಂದ್ ಮಾಡ್ಲಾಕ್ ಬರ್ತದ? ಬರ್ತದ. ಹ್ಯಾಂಗ್ ಬರ್ತದ? ಆರ್ಡರ್ ಕೊಟ್ರೆ ಎಲ್ಲ ಬರ್ತದ.
ಹಿಂಗ ನಿಜವಾಗಿ ನಾವು ಬಯಸಿದ್ದು ಈ ಜಗತ್ತಿನ ಯಾವುದು ಸಿಗೋದಿಲ್ಲ. ನಾವೇನ್ ಬಯಸ್ತೀವಿ? ದೇಹ ಸೊರಗಬಾರ್ದು, ನಮ್ಮ ಸಂಪತ್ತು ಕರಗಬಾರ್ದು, ನಮಗೆ ಸಾವು ಬರಬಾರ್ದು ನಾವು ಬಯಸ್ತೀವಿ. ಆದ್ರೆ ಇದು ವಾಸ್ತವ ಜ್ಞಾನ ಅಲ್ಲ. ವಾಸ್ತವ ನಮ್ಮ ದೇಹ ಸೊರಗದೆ, ನಮ್ಮ ದೇಹ ಸೊರಗ್ತದೆ, ದೇಹಕ್ಕೆ ಮುಪ್ಪು ಬರ್ತದೆ, ದೇಹಕ್ಕೊಂದಿನ ಸಾವು ಬರ್ತದೆ. So it is called really truth. ಇದು ನಮಗೆ ಅರ್ಥ ಇಲ್ರಿ. ನಾವೇನ್ ಮಾಡ್ತೀವಿ? ಕೂದಲು ಬೆಳ್ಳಗಾದ್ರೆ ದುಃಖ ಮಾಡ್ಕೋತೀವಿ, ಕೂದಲು ಉದುರಿದ್ರೆ ದುಃಖ ಮಾಡ್ಕೋತೀವಿ, ಕೈದಾಗ ಬಡಗಿ ಬಂದ್ರೆ ದುಃಖ ಮಾಡ್ಕೋತೀವಿ, ಹಲ್ಲು ಹೋದ್ರೆ ದುಃಖ ಮಾಡ್ಕೋತೀವಿ. ಶರಣರು ಹೇಳ್ತಾರ, ಕೂಡಲ ಸಂಗಮ ದೇವರ ಒಲಿಸಲು ಬಂದ ಇದು ಪ್ರಸಾದ ಕಾಯ. ಪ್ರಸಾದ ಸ್ವೀಕಾರ ಮಾಡ್ರಿ ದುಃಖ ಆಗಲ್ಲ. ಹೆಂಗ ಐವತ್ತು ವರ್ಷ ನಲ್ವತ್ತು ವರ್ಷ ಕೂದಲು ಚಂದ ಇರ್ತಾವ, ತಿಕ್ಕೋರಿ, ಕನ್ನಡಿ ಬಂದು ನಿಂತ್ಕೋರಿ, ಕೂದಲು ಹೋದ್ರು ಸುಮ್ ಕೈ ಆಡ್ಕೋರಿ, ಆರಾಮ ಅನ್ನಿಸ್ತದ. ಕೂದಲು ಹೋಗ್ಯಾವಂತ ದುಃಖ ಮಾಡ್ಕೊಂಡ್ರೆ ಕೂದಲು ತಿರುಗಿಸಿ ಬರೋದಿಲ್ಲ. ಕೂದಲಿದ್ದಾಗ ಕೂದಲು ಇಟ್ಕೊಳ್ರಿ, ಸ್ಟೈಲ್ ಮಾಡ್ಕೋರಿ, ಹೆಂಗ್ ಬೇಕಾದಂಗ್ ಮಾಡ್ಕೋರಿ, ಕೂದಲು ಹೊರಗಡೆ ಸುಮ್ಮನೆ ಕೈ ಆಡ್ಕೋರಿ, ಆನಂದ ಅನ್ನಿಸ್ತು. ಹಿಂಗೆ ಒಬ್ಬ ಹೇಳ್ತಾನ, ಕೂದಲು ಉದುರಿವೆ ಎಂದು ದುಃಖ ಪಡಬೇಡ, ಕೂದಲು ಉದುರಿವೆ ಎಂದು ದುಃಖ ಪಡಬೇಡ, ಬದಲಾಗಿ ಹಣಿ ದೊಡ್ಡದೈತೆ ಎಂದು ಖುಷಿ ಪಡು. ಕೂದಲು ಹೋಗಿ ಅಂತ ಅಳ್ಕೋತ ಕೊಡೋದಲ್ಲ, ಹಣಿ ದೊಡ್ಡದಾಯ್ತು ನೋಡಿ, ನಮ್ಮ ಭದ್ರಪುರ ಹಣಿ ಹೆಂಗ ನೋಡ್ರಿ, ಖುಷಿ ಪಡಬೇಕು, ಖುಷಿ ಪಡ್ಬೇಕನ್ನುವಂತಹ ಮಾತನ್ನ ಹೇಳ್ತಾನ. ನಮ್ಮ ದೇಹಕ್ಕ ದೇಹ ಸ್ವರ್ಗದೇ, ಇದು ಸತ್ಯ, ಇದು ವಾಸ್ತವ ಸತ್ಯ. ಶರಣರಿದೆ ಹೇಳಿದ್ ನಮಗ, ಇದೇ ಕಲಿಸಿದ್ ನಮಗ. ಇನ್ನೊಂದು, ನಮ್ಮ ಸಂಪತ್ತು ಕರಗಬಾರ್ದು, ಸಂಪತ್ತು ಕರಗ್ತದ. ಇವತ್ತು ಅಲೆಕ್ಸಾಂಡರ್ ಇರ್ಬೋದು, ಅವ ಬೇಕಾದ ಬೇಕಾದವ ಇರ್ಬೋದು, ಅವ ನಿಜಾಮ್ ಇರ್ಬೋದು, ಎಲ್ಲದ ಹೇಳಿ ಸಂಪತ್ತು ಸಂಪತ್ತು ಇರೋದಿಲ್ಲ, ಅದು ಕರಗೋದೇ, ಸಾವು ಬರೋದೇ. ಇಂಥ ಸತ್ಯ ಜ್ಞಾನವನ್ನ ನಮಗೆ ಶರಣ ಸಾಹಿತ್ಯ, ಶರಣರ ವಚನಗಳು ಮಾಡಿಸ್ತಾವ. ಅದಕ್ಕಾಗಿ ಸತ್ಸಂಗ, ಅದಕ್ಕಾಗಿ ಬರುವ ಸತ್ಸಂಗ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಇನ್ನೊಂದು ಸತ್ಸಂಗ ಅಂದ್ರೆ ಏನು? ಮನ ನಿಲ್ಲುವ ತಾಣ, ಮನ ನಿಲ್ಲುವ ಸ್ಥಳ. ನಮ್ಮ ಭದ್ರಪುರಿಗೆ ಗೊತ್ತದ, ಬಸ್ ಎಲ್ಲಿ ನಿಂದಿರ್ತಾವ? ಬಸ್ ಸ್ಟ್ಯಾಂಡ್ದಾಗ. ನಮ್ಮ ಮನುಷ್ಯ ಹೆಂಗದಂದ್ರ ಬಸ್ಸಿನ ಬರೀ ಓಡ್ತಾ ಇರ್ತದ, ಓಡ್ತಾ ಇರ್ತದ, ಓಡ್ತಾ ಇರ್ತದ, ಚಲಿಸ್ತಾ ಇರ್ತದ, ಚಂಚಲದ. ಈ ಮನಸ್ಸಿಗೆ ಹಿಡಿದು ನಿಲ್ಲಿಸುವಂತ ಏಕೈಕ ಸ್ಥಳ ಅಂದ್ರೆ ಸತ್ಸಂಗ. ಇದಕ್ಕೆ ಬಿಟ್ಟು ಬೇರೆ ದಾರಿ ಇಲ್ಲ. ಸೊ ಅದರ್ ಈಜಿ ವೇ ಯಾವುದೂ ಇಲ್ಲ ಇದಕ್ಕ, ಇಲ್ಲೇ ಬರಬೇಕು. ದೇಹದ ಆರೋಗ್ಯಕ್ಕಾಗಿ ಸಾವಿರಾರು ದವಾಖಾನೆಗಳವ, ಆದ್ರೆ ಮನಸ್ಸಿನ ಆರೋಗ್ಯಕ್ಕಾಗಿರ್ತಕ್ಕಂಥ ಒಂದೇ ದವಾಖಾನೆ ಅಂದ್ರೆ ಸತ್ಸಂಗ ಅನ್ನುವಂಥ ಮಾತನ್ನು ಹೇಳಿಕೆ ಇಚ್ಛಾ ಪಡ್ತಾ ಇದ್ದೀನಿ. ಅದಕ್ಕೆ ಇನ್ನೊಂದು, ಈ ಸತ್ಸಂಗ ಅಂದ್ರೆ ಏನು ಅಂದ್ರೆ, ಈ ಸಂಸಾರ ಎಲ್ಲರಿಗದ. ಸಂಸಾರ ನಮಗೆ ತಾಪ ಕೊಡ್ತದ, ಸಂಸಾರ ನಮಗೆ ಕಿರಿಕಿರಿ ಉಂಟು ಮಾಡ್ತದ, ಸಂಸಾರದ ಕಷ್ಟಗಳು ಬರ್ತಾವ, ಸಂಸಾರದ ಕಿರಿಕಿರಿಗಳು ಬರ್ತಾವ, ಸಮಸ್ಯೆಗಳು ಬರ್ತಾವ, ಜಗಳ ಆಗ್ತಿರ್ತಾವ. ಅವೆಲ್ಲವುಗಳಿಂದ, ಆ ಸಂಸಾರದ ಜಂಜಡದಿಂದ ಒಂದು ಸ್ವಲ್ಪ ವಿಶ್ರಾಂತಿ ತೊಗೊಳ್ಬೇಕು ಅಂದ್ರೆ ಸತ್ಸಂಗ ಬರ್ಬೇಕು. ಒಂದು ಗಂಟೆ ವಿಶ್ರಾಂತಿ ತಗೊಂಡ್ರಿ, ಮತ್ತೊಂದು ತಿಂಗಳು ಫ್ರೆಶ್.
ಒಂದ್ ಗಂಟೆ ವಿಶ್ರಾಂತಿ ತಗೊಂಡ್ರಿ ಒಂದ್ ತಿಂಗಳು ಫ್ರೆಶ್ ಅನ್ನುವಂಥ ಮಾತನ್ನ ನಾವು ಹೇಳ್ತಾನ. ಇನ್ನೊಂದು, ಈ ಸತ್ಸಂಗ ಏನ್ ಕೆಲಸ ಮಾಡ್ತದಂದ್ರ, ಉದಾಹರಣೆ, ಇಲಿ ಬೆಕ್ಕಿನ ತಪ್ಪಿಸ್ಕೊಳ್ಬೇಕಾದ್ರೆ ಎಲ್ಲಿ ಹೋಗ್ತದೆ ನಿಮ್ಗೆ ಗೊತ್ತದ? ಬೆಕ್ಕಿನ ತಪ್ಪಿಸ್ಕೊಳ್ಬೇಕಾದ್ರೆ ಎಲ್ಲಿ ಹೋಗ್ತದದು? ಬಿಲದಾಗೆ ಹೋಗ್ತದೆ. ಅಕ್ಕ ಗುಹೆ ಅಂತ ಬಿಲ, ಬಿಲ ಗುಹೆ ಒಂದೇ. ಹೆಂಗ ಇಲಿ ಬೆಕ್ಕಿನಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಹೆಂಗ್ ಬಿಲದಾಗ ಹೋಯ್ತದ, ಹಂಗ ಮನುಷ್ಯ ಈ ಜೀವಾತ್ಮ ತನ್ನ ರಕ್ಷಣೆ ಮಾಡ್ಕೊಳ್ಬೇಕಂತಂದ್ರ ಸತ್ಸಂಗ ಅನ್ನುವಂತಹ ಬಿಲಕ್ಕೆ ಬರ್ಬೇಕನ್ನುವಂತಹ ಮಾತನ್ನ ಹೇಳಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಅದಕ್ಕೆ ಶರಣ ಬಂಧುಗಳೇ, ಈ ಸತ್ಯ ಜ್ಞಾನ, ಈ ಸತ್ಸಂಗ ಅಂದ್ರ ನಿಜವಾದಂಥ ಜ್ಞಾನದ ದೀಪ ಆರದಂತೆ ಯಾವತ್ತೂ ಹಾಕುವಂತ ಎಣ್ಣೆ, ಯಾವತ್ತೂ ಹಾಕುವಂತ ಎಣ್ಣೆನೇ ಇದು ಸತ್ಸಂಗ. ಅದಕ್ಕೆ ಸತ್ಸಂಗ ಅಂದ್ರೆ ಮತ್ತೇನಲ್ಲ. ಅದಕ್ಕೆ ಮಹಾತ್ಮರು ಹೇಳಿದ್ರು, ಅಲ್ಲಪ್ರಭುಗಳು ಹೇಳ್ತಾರೆ, ನಿನ್ನ ಒಡವೆ ಎಂಬುದು ಜ್ಞಾನ ರತ್ನ. ನಮ್ಮ ಒಡವೆ ನಾವು ತಿಳ್ಕೊಂಡಿದ್ದು ಬೇರೆನೆ, ನಿಜದ ಒಡವೆ ಜ್ಞಾನ. ಜ್ಞಾನ ಕಾಪಾಡ್ತದೆ ನಮ್ಗೆ, ಬಂಗಾರ ಕಾಡೋ ಕಾಪಾಡೋದಿಲ್ಲ, ಬೆಳ್ಳಿ ಕಾಪಾಡೋದು, ಹಣ ಕಾಪಾಡೋದಿಲ್ಲ, ಸಂಪತ್ತು ಕಾಪಾಡೋದಿಲ್ಲ. ನಮ್ಮನ್ನು ಕಾಪಾಡ್ತಕ್ಕಂಥದ್ದು ಜ್ಞಾನ. ಅದಕ್ಕಂತಾರೆ ಜ್ಞಾನಿಗೆ ತಲೆಯ ಒಳಗೆ ಕಿರೀಟ, ರಾಜನಿಗೆ ತಲೆಯ ಮೇಲೆ ಕಿರೀಟ. ತಲೆ ಮ್ಯಾಲ ಕಿರೀಟ ಹಾಕೊಂಡ್ರೆ ಒಂದಿನ ಹೋಯ್ತದದು, ಅದು ತಲೆ ಒಳಗೆ ಹಾಕೊಂಡಿರ್ತಕ್ಕಂಥ ಕಿರೀಟ ಎಂದೂ ಹೋಗೋದಿಲ್ಲ. ಅಂತ ಜ್ಞಾನ ಈ ಸತ್ಸಂಗ. ಸತ್ಸಂಗ ಅಂದ್ರೆ ಮತ್ತೇನಲ್ಲ. ಸತ್ಸಂಗ ಅಂದ್ರೆ ಒಂದೇ ಮಾತ್ರ ಹೇಳ್ಬೇಕು ಅಂದ್ರೆ, ನಮ್ಮ ಮನಸ್ಸಿಗೆ ಹತ್ತಿರುವಂತಹ ಮುಸುರಿ, ನಮ್ಮ ಮನಸ್ಸಿಗೆ ಹತ್ತಿರುವಂತಹ ಮುಸುರಿ ತೊಳೆದುಕೊಳ್ಳುವಂತ ನೀರು. ಮನಸ್ಸಿಗೆ ಮುಸುರಿ ಹತ್ತದ, ಅಕ್ಕ ಒಬ್ಬ ಹಿರಿಯರಿಂದ ಹತ್ತದ, ತಾಯಿ ತಂದೆಯಿಂದ ಹತ್ತದ, ಮಕ್ಕಳದಿಂದ ಹತ್ತದ, ಸೊಸೆದಿಂದ ಹತ್ತದ, ಮುಸುರಿ ಹತ್ತದ. ಇದಕ್ಕೆ ಈ ಊಟ ಬೇಕಂದ್ರೆ, ಅಡಿಗೆ ಬೇಕಂದ್ರೆ ಮುಸುರಿ ಆಗದೆ, ಆ ಮುಸುರಿ ತೊಳ್ಕೊಳ್ಳೇಬೇಕು. ಹಂಗ ನಮ್ಮ ಮನಸ್ಸಿಗೆ ಮುಸುರಿ ಹತ್ತದ, ಕಿವಿ ಮುಖಾಂತರ ಬೀಳ್ತದ ಮುಸುರಿ, ಕಣ್ಣಿನ ಮುಖಾಂತರ ಬೀಳ್ತದ, ನಾಲಿಗೆ ಮುಖಾಂತರ ಬೀಳ್ತದ, ಸ್ಪರ್ಶದ ಮುಖಾಂತರ ಬೀಳ್ತದ, ಸಂಘದ ಮುಖಾಂತರ ಬೀಳ್ತದ. ಆ ಮುಸುರಿ ತೊಳ್ಕೊತಕ್ಕಂಥ ಕೆಲಸ ಇದು ಸತ್ಸಂಗದ. ಈ ಮುಸುರಿ ಯಾಕೆ ತೊಳ್ಕೊಬೇಕು ಅಂದ್ರೆ, ಹೇಳಿ ನಾವು ತೊಳ್ಕೊಬೇಕು, ಕೇಳಿ ನೀವು ತೊಳ್ಕೊಬೇಕು. ಹೆಂಗಂದ್ರ, ಒಬ್ಬ ಬೋಧಿ ಧರ್ಮ ಅಂತ ಹೇಳಿ ಒಬ್ಬ ಸಂತರಿದ್ರು, ಬೌದ್ಧ ಭಿಕ್ಕುಗಳಿದ್ರು. ಅವರು ಧರ್ಮ ಪ್ರಚಾರ ಮಾಡಕ್ ಹೋಗಿದ್ರು ಪರದೇಶಕ್ಕ. ಅವ್ರು ಏನ್ ಮಾಡ್ತಾರೆ ಅಂದ್ರ, ಇಡೀ ದಿನ ಎಲ್ಲ ಗುಹದಾಗ ಕೂಡ್ತಿದ್ರು, ಸಾಯಂಕಾಲ ಪ್ರವಚನ ಮಾಡ್ತಿದ್ರು. ಹೆಂಗ್ ಪ್ರವಚನ ಮಾಡ್ತೀರ ಅಂದ್ರ, ನೀವೆಲ್ಲ ಇಲ್ಲಿ ಬಂದು ಕುಂತಿರಲ್ಲ, ಹಿಂಗೆಲ್ಲ ಜನ ಬಂದು ಕೇಳಕ್ ಕೂಡ್ತಿದ್ರು. ಅವ್ರ ಏನ್ ಮಾಡ್ತೀರಂದ್ರ, ನಿಮ್ ಕಡೆ ಮುಖ ಮಾಡಿ ಹೇಳ್ತಿಲ್ಲ, ಆ ಕಡೆ ಮುಖ ಮಾಡಿ ಹೇಳ್ತಿರು, ಗಾಳಿ ಮುಖ ಮಾಡಿ ಹೇಳ್ತಿರ ಅವರು. ಒಬ್ಬರು ಬಂದು ಸಣ್ಣ ಕೇಳಿದ್ರು ಅಂತ ನಮ್ಮ ಪಾಟೀಲ್ ಅಂತವ್ರು, ಅಲ್ರಿ ಮಂದಿಗೆಲ್ಲ ಕರೀತ್ರಿ, ಮಂದಿ ಎಲ್ಲ ಬರ್ತಾರೆ ನಿಮ್ ಪ್ರವಚನ ಕೇಳಕ, ಆ ಕಡೆ ಮಾಡಿ ಮಾಡಿರಿ ಅಂತ ಕೇಳಿದ್ರಂತ. ಆಗ ಅವ್ರಂದ್ರಂತ, ಇವ್ರಿಗೆ ಹೇಳೋದು ಒಂದೇ, ಗಾಡಿಗೆ ಹೇಳೋದು ಒಂದೇ, ಯಾಕ್ರಿ ಹಂಗಲ್ಲತ್ತೀರಿ? ಹಂಗ.
ಹೇಳ್ತೀರಿ, ಹಂಗಂದ್ರೆ ಮತ್ತೆ ಹೇಳತ್ತೀರಿ ಯಾಕ, ಹೇಳ್ಬೇಕು ಯಾಕ? ಆಗ ಅವ್ರಂದ್ರಂತ, ನನ್ನ ಮನಸ್ಸಿಗೆ ಹತ್ತಿರುವಂತಹ ಮುಸ್ರಿ ತೊಳ್ಕೊಳಕ್ ಹೇಳ್ತೀನಿ ಅಷ್ಟೇ, ಜನ ತೊಳ್ಕೊಳ್ಳಿ ಬಿಡ್ಲಿ ಅನ್ನುವಂಥ ಮಾತನ್ನ ಬೋಧಿ ಧರ್ಮ ಹೇಳ್ತಾನ. ಈ ಸತ್ಸಂಗ ಅಂದ್ರೆ ಮುಸ್ರಿ ತೊಳ್ಕೊಳ್ತಕ್ಕಂಥ ನೀರು ಅನ್ನುವಂಥದ್ದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಬಹಳ ಸಿಂಪಲ್, ನಿಮ್ಗೆಲ್ಲ ಗೊತ್ತದ. ಈ ಸತ್ಸಂಗ ಅಂದ್ರೆ ನಮ್ಮ ಒಳಗೆ ಬಿದ್ದಿರ್ತಕ್ಕಂಥ ಕಸ ಝಾಡಿಸುವಂಥ ರಸಗಿಲ್ ಝಾಡು. ಇದು ಇದು ಝಾಡು ಅಪ್ಪವರು ಪ್ರತಿ ತಿಂಗಳು ಎರಡು ಸಲ ನಮಗೆ ಝಾಡು ಹಚ್ಚಿ ಸ್ವಚ್ಛ ಮಾಡ್ಬೇಕಂತ ನಾವು ಹೊಲಸು ಮಾಡ್ಕೋತಾನೆ ಇದ್ದೀವಿ, ಸ್ವಚ್ಛ ಮಾಡ್ಬೇಕಂತ ನಾವು ಹೊಲಸು ಮಾಡ್ಕೋತಾನೆ ಇದ್ದೀವಿ. ಅದಕ್ಕೆ ಸ್ವಚ್ಛ ಮಾಡ್ತಾನೆ ಇರ್ಬೇಕನ್ನುವಂಥ ಮಾತನ್ನ ಹೇಳಿ ಇಚ್ಛಾ ಪಡ್ತಾ ಇದ್ದೀನಿ. ಶರಣ ಬಂಧುಗಳೇ, ಇಂಥ ಸತ್ಸಂಗ ಯಾಕೆ ಮಾಡಬೇಕು? ಕೆಟ್ಟವ್ರ ಸಂಘ ಮಾಡಬಾರ್ದು, ಒಳ್ಳೆಯವ್ರ ಸಂಘ ಮಾಡಬೇಕು, ತಿಳಿದವ್ರ ಸಂಘ ಮಾಡಬೇಕು, ಜ್ಞಾನಿಗಳ ಸಂಘ ಮಾಡಬೇಕು. ಹೆಂಗ ಅಂದ್ರ ಆನಿ ಬಾಲ ಹಿಡ್ಕೊಂಡ್ರ ಅರಮನೆಗೆ ಹೋಯ್ತದಂತ. ಆನಿ ಬಾಲ ಹಿಡ್ಕೊಂಡ್ರೆ ಎಲ್ಲಿ ಹೋಯ್ತದ? ಅರಮನೆಗೆ ಹೋಯ್ತದಂತ. ಕತ್ತಿ ಬಾಲ ಹಿಡ್ಕೊಂಡ್ರೆ ತಿಪ್ಪಿ ಹೋಯ್ತದಂತ. ಕತ್ತಿ ಬಾಲ ಹಿಡಿದ್ರೆ ನಮ್ಮ ತಿಪ್ಪಿ ಕರ್ಕೊಂಡು ಹೋಯ್ತದ. ಅದಕ್ಕೆ ಆನಿ ಬಾಲ, ಈ ಸತ್ಸಂಗ ಅಂದ್ರೆ ಇದು ಆನಿ ಬಾಲ ಹಿಡ್ದಂಗ. ನಾವು ನೀವೆಲ್ಲ ಆನಿ ಬಾಲ ಹಿಡ್ಕೊಂಡೇವು ಅಂದ್ರೆ ಡೈರೆಕ್ಟ್ ಆಗಿ ಅರಮನೆಗೆ ಹೋಯ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಸಜ್ಜನರ ಸಂಘ ಲೇಸು ಕಂಡಯ್ಯ, ಸಜ್ಜನರ ಸಂಘ ಹೆಜ್ಜೆಯನ್ನು ಸಗದಂತೆ ಅನ್ನುವಂಥ ಮಾತನ್ನ ಕವಿಗಳು ಹೇಳ್ತಾರ. ಅದಕ್ಕೆ ಯಾವತ್ತೂ ಸಜ್ಜನರ ಸಂಘದಾಗ ಇರ್ಬೇಕ್ರಿ. ನಾವೇನ್ ಮಾಡ್ತೇವೆ ಅಂದ್ರೆ ರೊಕ್ಕ ಸಿಗ್ಲತ್ತು ಏನೋ ಸ್ವಾರ್ಥಕ್ಕಾಗಿ, ಮತ್ತೆ ಅದಕ್ಕೋ ಅದಕ್ಕೋ ನಾವು ಕೆಟ್ಟವ್ರ ಸಂಘ ಮಾಡ್ತೇವ್ರಿ. ಅದಕ್ಕೊಬ್ಬ ಕವಿ ಹೇಳ್ತಾನ, ಮೃಷ್ಟಾನ್ನ ಕೊಟ್ಟರು ದುಷ್ಟರ ಭ್ರಷ್ಟರ ಸಂಘ ಮೃಷ್ಟಾನ್ನ ಕೊಟ್ಟರು ಬೇಡ, ಸಜ್ಜನರು ಮಜ್ಜಿಗೆ ಕೊಟ್ಟರೆ ಅದು ಉಣಬೇಕು ಅನ್ನುವಂತಹ ಮಾತನ್ನ ಕವಿ ಹೇಳ್ತಾನೆ. ಸಜ್ಜನರು ಕೊಟ್ಟಂತಹ ಮಜ್ಜಿಗೆ ಉಣಬೇಕು, ಆದ್ರೆ ದುಷ್ಟರು ಕೊಟ್ಟಂತಹ ಮೃಷ್ಟಾನ್ನ ಯಾವತ್ತು ಉಣಬಾರ್ದು ಅನ್ನುವಂತಹ ಮಾತನ್ನ ಅವ ಹೇಳ್ತಾನ. ಅದಕ್ಕೆ ಜನಪದ ತಾಯಿ ಒಂದು ಮಾತು ಹೇಳ್ತಾನ, ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರಿ ಹಂಗ. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರಿ ಇದ್ದಂಗ, ಖುಲ್ಲರ ಗೆಳೆತನ ಮಾಡಿದರೆ ಕಂದಯ್ಯ. ಕೆಟ್ಟವ್ರ ಗೆಳೆತನ ಮಾಡಿದೇವು ಅಂದ್ರ ಸಲ್ಲದ ಮಾತು ಬರ್ತಾವ. ಕೆಟ್ಟವ್ರ ಗೆಳೆತನ ಮಾಡಿದೇವು ಅಂದ್ರ ಕೆಟ್ಟ ಕೆಟ್ಟ ಮಾತುಗಳು ಬರ್ತಾವ. ನೀವ್ ಎಟ್ಟೇ ಚಲೋ ಇರ್ರಿ, ನಿಮ್ಗೆ ಅವ್ರ ಹತ್ತಿರ ಕೊಡ್ತೀರಿ, ನಿಮ್ಗೆ ಕೆಟ್ಟ ಕೆಟ್ಟ ಮಾತು ಬರ್ತಾವ. ಅದಕ್ಕೆ ಒಳ್ಳೆ ಗೆಳೆತನ ಮಾಡ್ಬೇಕು, ಸಂಘ ಮಾಡ್ಬೇಕು ಅನ್ನುವಂಥ ಮಾತನ್ನ ಹೇಳಕ್ ಇಚ್ಛಾ ಪಡ್ತಾ ಇದ್ದೀನಿ. ಅದೇ ಮಾತು ಅಕ್ಕ ಮಹಾದೇವ ತಾಯಿ ಒಂದು ಮಾತು ಹೇಳ್ತಾ, ಏನು? ಜೀವಿಸುವ ಜೀವಕ್ಕೆ ಶೃಂಗಾರ ಗಣಮೇಳ, ಕರಕ್ಕೆ ಸತ್ಪಾತ್ರಕ್ಕೆ ಈವುದು ಕರಕ್ಕೆ ಶೃಂಗಾರ, ಗುರು ಹಿರಿಯರ ನೋಡುವುದು ಕಣ್ಣಿಗೆ ಶೃಂಗಾರ, ಗುರು ವಚನ ಕೇಳುವುದು ಕಿವಿಗೆ ಶೃಂಗಾರ, ಜೀವಿಸುವ ಜೀವಕ್ಕೆ ಶೃಂಗಾರ ಗಣಮೇಳಾಪ ಅನ್ನುವಂಥ ಮಾತನ್ನ ಅಕ್ಕ ಮಹಾದೇವಿ ತಾಯಿ ಹೇಳ್ತಾಳೆ. ಅದಕ್ಕೆ ಈ ವಚನ ಏನ್ ಮಾಡ್ತದಂತ, ಸತ್ಸಂಗ ಏನ್ ಮಾಡ್ತದೆ? ನಮ್ಮ ಜೀವನವನ್ನು ಶೃಂಗಾರ ಮಾಡ್ತದೆ. ನಾವು ಬರೀ ಹೊರಗಿನ ಶೃಂಗಾರ ಮಾಡ್ಕೋತಾ ಇದ್ದೀವಿ, ಆಭರಣ ಹಾಕೋತೀವಿ, ವಜ್ರ ವೈಡೂರ್ಯ ಹಾಕೋತೀವಿ, ಬಟ್ಟಿ ಬರಿ ಹಾಕೋತೀವಿ, ಹಾಕೋಬೇಡದಂತಲ್ಲ. ಜೊತೆಗೆ ಅಂತರಂಗ ಕೂಡ ಸೌಂದರ್ಯ ಸುಂದರ ಮಾಡ್ಬೇಕನ್ನುವಂಥ ಮಾತನ್ನ ತಾಯಿ ಹೇಳ್ತಾಳ. ಅದಕ್ಕೆ ಶರಣ ಬಂಧುಗಳೇ, ಸತ್ಸಂಗ ಅಂದ್ರೆ ಏನಲ್ಲ, ಪಾಪ ತಾಪ ಶಾಪ. ತಾಪ ಕಳ್ಕೊಳಕ ಒಂದ್ ಕಡೆ ಹೋಯ್ತೇವೆ, ಪಾಪ ಕಳ್ಕೊಲಕ ಮತ್ತೊಂದು ಕಡೆ ಹೋಯ್ತೇವು, ಶಾಪ ಕಳ್ಕೊಲಕ ಒಂದ್ ಕಡೆ ಹೋಯ್ತೇವು, ಎಲ್ಲಿ ಹೋಗ್ಬೇಕಾಗಿಲ್ಲ. ಅಷ್ಟ ಷಷ್ಠಿ ತೀರ್ಥಗಳಲ್ಲಿ ದೇವರಿಲ್ಲ, ಎಲ್ಲಿ ಹೋಗ್ಬೇಡ್ರಿ ನೀವು. ಈ ಸತ್ಸಂಗದ ಬಂದು ಕುಂತ್ರಿ ಅಂದ್ರ ನಿಮ್ಮ ಪಾಪ ಶಾಪ ತಾಪ ಒಂದೇ ಸಲಕ್ಕೆ ಹೋಗ್ತದ ಅನ್ನುವಂಥ ಮಾತನ್ನ ಈ ಮಾತಿನಿಂದ ನಮ್ಗೆ ಅರ್ಥ ಆಗ್ತದ. ಅದಕ್ಕೆ ಶರಣರು ಹೇಳ್ತಾರೆ, ಬ್ರಹ್ಮ ಹತ್ಯವ ಮಾಡಿದವನೇ ಒಮ್ಮೆ ಶರಣನ್ನೆಲ್ಲವೋ ಒಮ್ಮೆ ಶರಣನ್ರಿ, ನಿಮ್ದೆಲ್ಲ ಪಾಪ ದೂರ ಆಗ್ತದ ಅನ್ನುವಂಥ ಮಾತನ್ನ ಶರಣರು ಹೇಳ್ತಾರೆ. ಅದಕ್ಕೆ ಶರಣ ಬಂಧುಗಳೇ, ನಾನು ಹೆಚ್ಚಿಗೆ ಹೇಳಾರ್ದೇನೆ. ಅಪ್ಪ ಸಣ್ಣ ನಂಗೆ ಇಪ್ಪತ್ತು ನಿಮಿಷ ಕೊಟ್ಟಾರೆ, ಬಹುಶಃ ಮುಗಿಲಾಕ ಸನಿ ಬಂದದ. ಆದ್ರೆ ಇನ್ನೂ ಒಂದು ಮಾತು ಏನು ಅಂದ್ರೆ, ಸಂಘ ಯಾಕೆ ಬೇಕು ಅಂತಂದ್ರೆ, ಶಿಲ್ಪಿಯ ಸಂಘ ಮಾಡಿದ ಕಲ್ಲು ಮೂರ್ತಿಯಾಗುತ್ತದೆ. ಶಿಲ್ಪಿಯ ಸಂಘ ಮಾಡಿದ ಕಲ್ಲು ಮೂರ್ತಿಯಾಗುತ್ತದೆ. ಶಿಲ್ಪಿಯ ಸಂಘ ಮಾಡಿದ ಕಲ್ಲು ಶಂಕರವಾಗುತ್ತದೆ. ಅದೇ ಒಬ್ಬ ಕಲ್ಲು ಕುಟಿಗನ ಸಂಘ ಮಾಡಿರುವಂತಹ ಕಲ್ಲು ಕಂಕರವಾಗುತ್ತದೆ. ಕಂಕರಾಗ ಶಂಕರಾಗ ನಮ್ಮ ಕೈಲಾಗ. ಒಳ್ಳೆ ಸಂಘ ಮಾಡಿದ್ರೆ ಶಂಕರ ಆಯ್ತೇವು, ಕೆಟ್ಟ ಸಂಘ ಮಾಡಿದ್ರೆ ಕಂಕರಾಗಿ ಬೀಳ್ತೇವೆ ಹಾಗೆ. ಅದಕ್ಕೆ ಶರಣರೇ, ಈ ಸಂಘ ಯಾಕೆ ಮಾಡ್ಬೇಕು ಅಂದ್ರೆ, ಮಣ್ಣಿನ ಸಂಘ ಮಾಡಿರುವಂತಹ ಬೀಜ ಮೊಳಕೆಯೊಡೆಯುತ್ತದೆ. ಸೂರ್ಯನ ಸಂಘ ಮಾಡಿರುವಂತಹ ಮೊಗ್ಗು ಹೂವಾಗುತ್ತದೆ. ಸೂರ್ಯನ ಸಂಘ ಮಾಡಿರುವಂತಹ ಮೊಗ್ಗು ಹೂವಾಗಿ ಅರಳುತ್ತದೆ. ಆ ಹೂವಿನ ಮೇಲೆ ಬಿದ್ದಂತಹ ನೀರು ಮುತ್ತಿನಂತೆ ಕಾಣುತ್ತದೆ. ಅದೇ ನೀರು ಕಪ್ಪೆಯ ಚಿಪ್ಪಿನೊಳಗೆ ಬಿದ್ದರೆ ಸಾಕ್ಷಾತ್ ಮುತ್ತೇ ಆಗುತ್ತದೆ ಅನ್ನುವಂತಹ ಮಾತನ್ನು ಒಬ್ಬ ಕವಿ ಹೇಳ್ತಾನ. ಅದಕ್ಕೆ ಶರಣರೇ, ನಗೋರ್ ಸಂಘ ಮಾಡಿದ್ರಿ ಹಬ್ಬ, ಅಳೋರ್ ಸಂಘ ಮಾಡಿದ್ರಿ ಅಳೋರ್ ಸಂಘ ಮಾಡಿದ್ರಿ ಅದು ಸೂತಕ. ನಗೋರ್ ಸಂಘ ಮಾಡ್ಬೇಕು ಯಾವತ್ತಲೂ ಶರಣರೇ, ನಗೋರ್ ಸಂಘ ಮಾಡಬೇಕು, ಅಳೋರ್ ಸಂಘ ಮಾಡಬಾರ್ದು ಅನ್ನುವಂಥ ಮಾತನ್ನ ಒಬ್ಬ ಕವಿ ಹೇಳ್ತಾನ. ಅದಕ್ಕೆ ಸರ್ವಜ್ಞ ಒಂದು ಮಾತು ಹೇಳ್ತಾನ. ಏನದು ಕೊನೆಗೆ ಒಂದು ಮಾತು, ಲಿಂಗದ ಗುಡಿ ಲೇಸು, ಗಂಗೆಯ ತಡಿ ಲೇಸು, ಲಿಂಗ ಸಂಗಿಗಳ ನುಡಿ ಲೇಸು, ಶರಣರ ಸಂಘವೇ ಲೇಸು ಅನ್ನುವಂಥ ಮಾತನ್ನು ಸರ್ವಜ್ಞ ಹೇಳ್ತಾನ. ಅದಕ್ಕೆ ಶರಣರು ಕೂಡ ಅದೇ ಹೇಳ್ತಾರ, ಮೊಳಕೆ ಮಾಡುವರೆ ಮಣ್ಣೆ ಮೊದಲೇ, ತೊಡಿಗೆ ಮಾಡುವರೆ ಹೊನ್ನೆ ಮೊದಲೇ, ಕೂಡಲ ಸಂಗನ ಅರಿವಡೆ ಶರಣರ ಸಂಘವೇ ಮೊದಲನ್ನುವಂಥ ಮಾತನ್ನ ನಮ್ಮ ಶರಣರು ಹೇಳ್ತಾರೆ. ಅದಕ್ಕೆ ಶರಣರ ಸಂಘಕ್ಕೆ ಬಹಳ ಬಹಳ ಮೌಲ್ಯ ಅದ. ಶರಣರ ಸಂಘ ಮಾಡಿದೇವು ಅಂದ್ರೆ ಬದುಕು ಪಾವನ ಆಗ್ತದ, ಬದುಕು ಹಸನಾಗ್ತದ, ಬದುಕು ಬಂಧುರ ಆಗ್ತದ, ಬದುಕು ಸುಂದರ ಆಗ್ತದ, ಮನಸ್ಸು ಸ್ವಚ್ಛ ಆಯ್ತದ, ಮನಸ್ಸು ಶಾಂತ ಆಯ್ತದ, ಮನಸ್ಸು ಗಟ್ಟಿ ಆಯ್ತದ, ಮನಸ್ಸು ಬಲಿಷ್ಠ ಆಯ್ತದ. ಮನಸ್ಸು ಚಂದ ಆಯ್ತಂದ್ರ ನಾವು ಮಾಡ್ತಕ್ಕಂಥ ಕಾರ್ಯ ಅವೆಲ್ಲ ದೇವ ಪೂಜೆ, ನಾವು ಮಾಡ್ತಕ್ಕ ಆಡ್ತಕ್ಕಂಥ ಮಾತು ಸದ್ವಚನ, ನಾವು ಮಾಡ್ತಕ್ಕಂಥ ಪೂಜೆ ಸತ್ಕ್ರಿಯೆ ಆಗ್ತದ. ಅದಕ್ಕೆ ಯಾವತ್ತಲೂ ನಾವು ಮುತ್ತಿನಂಗಿರ್ಬೇಕು. ತಾಯಿ ಹೇಳ್ತಾವ ನೋಡಿ, ತೊಟ್ಟಿಲಗೊಳಗೊಂದು ತೊಳೆದ ಮುತ್ತನು ಕಂಡೆ. ನೋಡ್ರಿ, ಮುತ್ತು ಸಣ್ಣಗಿರ್ಲಕ್ಕೆಲ್ಲ ಮುತ್ತಿನಂಗೆ ಇರ್ತೇವ್ರಿ. ಆಮೇಲೆ ಬರ್ತಾ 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 ನಾವ್ ಏನಾಯ್ತು, ಮಗು ಸಣ್ಣಗಿರ್ಲಕ್ಕ ಭಾಳ ಚಂದ ಇರ್ತದ. ಆದ್ರೆ ಬರ್ತಾ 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 ನಮ್ದೆಲ್ಲ ಬೇರೆಯವ್ರು ನಮ್ಗೆ ಹೇಳಿ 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 ನಮ್ದೆಲ್ಲ ತಲೆ ಕೆಡ್ಸ್ಬಿಡ್ತಾರ. ಅದಕ್ಕೆ ಆ ತಲೆ ಕೆಡ್ಸಿ ತಲೆ ಕೆಟ್ಟಿ ತಲೆ ಚಂದ ಆಗ್ಬೇಕು ಅಂದ್ರೆ ಸತ್ಸಂಗ ಮಾಡ್ಬೇಕನ್ನುವಂತ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣ.
ರಸಿಕ ಶರಣ.
ಸಂಗಮದ ಕಾರ್ಯಕ್ರಮದಲ್ಲಿ ಇವತ್ತು ಸಂಗಮದ ಕಾರ್ಯಕ್ರಮ ಜೊತೆಗೆ ಸತ್ಸಂಗದ ಮಹತ್ವ ಒಟ್ಟಾಗಿರುವುದು ಎಲ್ಲವನ್ನ ವಿಷಯಗಳ ಒಳಗೊಂಡಂತೆ ವಿಶೇಷವಾಗಿ ತಮ್ಮ ಅನುಭವದ ನುಡಿಗಳನ್ನ ನುಡಿದಿರ್ತಕ್ಕಂತಹ ಪ್ರವಚನಕಾರರು ಹೌದು, ಜೊತೆಗೆ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದಂತಹ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ ಸರ್ ಅವರಿಗೆ ಒಂದ್ಸಾರಿ ಎಲ್ಲರೂ ಚಪ್ಪಾಳೆಯನ್ನ ತಟ್ಟಿ ಅವರಿಗೆ ಶರಣಾರ್ಥಿಗಳನ್ನ ಹೇಳ್ತಾ, ಆತ್ಮೀಯ ಶರಣ ಬಂಧುಗಳೇ, ನಮ್ಮ ಮಧ್ಯದಲ್ಲಿ ಆ, ನವೆಂಬರ್ ಒಂದನೇ ತಾರೀಕು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಸ್ವೀಕರಿಸಿರುವಂತಹ.